ಗಾಲಿ ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಜಾಮೀನು ನೀಡಲಾಗಿದೆ. ಗಾಲಿ ಜನಾರ್ದನ್ ರೆಡ್ಡಿ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಏನು ಜೈಲು ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿತ್ತು. ಇದರಲ್ಲಿ ಈಗ ದೊಡ್ಡ ರಿಲೀಫ್ ಸಿಕ್ಕಿದೆ. ಸಿಬಿಐ ನ್ಯಾಯಾಲಯ ಏಳು ವರ್ಷಗಳ ಜೈಲನ್ನು ವಿಧಿಸಿತ್ತು. ಆದರೆ ಈಗ ಶಿಕ್ಷೆಯನ್ನ ರದ್ದುಗೊಳಿಸಲಾಗಿದೆ ತೆಲಂಗಾಣ ಹೈಕೋರ್ಟ್ನಿಂದ. ಈ ಕ್ಷಣದ ಮೇಜರ್ ಅಪ್ಡೇಟ್ ಇದು. ಗಾಲಿ ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ. ಈಗ ತೆಲಂಗಾಣ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. ಸಿಬಿಐ ನ್ಯಾಯಾಲಯ ವಿಧಿಸಿದಂತಹ ಶಿಕ್ಷೆ, ಆದರೆ ಭಾರತವನ್ನ ತೊರೆಯುವಂತಿಲ್ಲ ಅಂತ ಈಗ ತೆಲಂಗಾಣ ಹೈಕೋರ್ಟ್ ಹೇಳಿದೆ. ಹತ್ತು ಲಕ್ಷ ರೂಪಾಯಿಯ ಎರಡು ಶ್ಯೂರಿಟಿಯನ್ನ ನೀಡಬೇಕು. ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಅಕ್ರಮ ಗಣಿಗಾರಿಕೆಯನ್ನ ನಡೆಸಲಾಗಿದೆ ಅನ್ನೋ ಆರೋಪ ಇತ್ತು. ಸುಮಾರು ಎಂಟುನೂರ ಎಂಬತ್ನಾಲ್ಕು ಕೋಟಿಯಷ್ಟು ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿದ್ರು ಅಂತ. ಆದ್ರೆ ಈಗ ಒಂದಷ್ಟು ಕಂಡೀಷನ್ಸ್ ಜೊತೆಗೆ ಪಾಸ್ ಪಾಸ್ಪೋರ್ಟ್ ಏನಿದೆ ಅದನ್ನ ವಶಕ್ಕೆ ಕೊಡಬೇಕು. ಹಲವು ಷರತ್ತುಗಳನ್ನ ತೆಲಂಗಾಣ ಹೈಕೋರ್ಟ್ ಈಗ ವಿಧಿಸಿದೆ ಜನಾರ್ದನ್ ರೆಡ್ಡಿ ಮೇಲೆ. ಗಾಲಿ ಜನಾರ್ದನ್ ರೆಡ್ಡಿಗೆ ಈಗ ಬಿಗ್ ರಿಲೀಫ್. ಅಕ್ರಮ ಗಣಿಗಾರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ ತೆಲಂಗಾಣ ಹೈಕೋರ್ಟ್. ಸೊ ಏಳು ವರ್ಷಗಳ ಶಿಕ್ಷೆಯನ್ನ ಪ್ರಕಟ ಮಾಡಲಾಗಿತ್ತು ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಬಿಐನ ಕೋರ್ಟ್. ಸೊ ಆದ್ರೆ ಈಗ ಕರ್ನಾಟಕ ಆಂಧ್ರ ಪ್ರದೇಶ ಅಂತಾರಾಜ್ಯ ಗಡಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೆಸಿ ಸುಮಾರು ಎಂಟುನೂರ ಎಂಬತ್ನಾಲ್ಕು ಕೋಟಿ ನಷ್ಟವನ್ನ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಮಾಡಿದ್ದಾರೆ ಅನ್ನೋ ಆರೋಪ ಇವರ ಮೇಲೆ ಇತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿರಂತರವಾಗಿ ವಿಚಾರಣೆ ನಡೆದಿದೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಸಿಬಿಐ ಬಹಳ ಸುದೀರ್ಘವಾದಂತಹ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಒಂಬತ್ತರ ನಡುವೆ ಇವರು ಅಕ್ರಮ ಗಣಿಗಾರಿಕೆಯನ್ನ, ಮೈನಿಂಗ್ ಅನ್ನ ನಡೆಸಿದ್ದಾರೆ ಅನ್ನೋ ಆರೋಪ ಇವ್ರ ಮೇಲೆ ಇತ್ತು. ಸುದಾದ ನಂತರ ಇತ್ತೀಚೆಗೆ ಏಳು ವರ್ಷಗಳ ಜೈಲು ಶಿಕ್ಷೆ ಮತ್ತು ತಲಾ ಹತ್ತು ಸಾವಿರ ದಂಡವನ್ನು ವಿಧಿಸಿತ್ತು. ರೆಡ್ಡಿ ಅವರು ಈ ಕೇಸ್ನಲ್ಲಿ ಎರಡನೇ ಅಪರಾಧಿಯಾಗಿದ್ದಾರೆ. ನ್ಯಾಯಾಲಯ ಜನಾರ್ದನ್ ರೆಡ್ಡಿ ಒಡೆತನದ ಓಬಳಾಪುರ ಮೈನಿಂಗ್ ಕಂಪನಿಗೆ ಒ ಎಂ ಸಿಗೆ ಒಂದು ಲಕ್ಷ ದಂಡವನ್ನು ಕೂಡ ವಿಧಿಸಿರುತ್ತೆ. ತೀರ್ಪಿನ ನಂತರ ರೆಡ್ಡಿ ಮತ್ತು ಇತರರನ್ನ ಸಿಬಿಐ ವಶಕ್ಕೆ ಪಡೆದಿತ್ತು. ಸುಮಾರು ಹದಿನಾಲ್ಕು ವರ್ಷಗಳ ಸುದೀರ್ಘ ವಿಚಾರಣೆ ಬಳಿಕ ಪ್ರಧಾನ ವಿಶೇಷ ನ್ಯಾಯಾಧೀಶರಾದಂಥ ಟಿ ರಘುರಾಮ್ ಅವರು ತೀರ್ಪನ್ನ ಪ್ರಕಟ ಮಾಡಿರ್ತಾರೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಆದರೆ ಈಗ ತೆಲಂಗಾಣ ಹೈಕೋರ್ಟ್ ಜನಾರ್ದನ್ ರೆಡ್ಡಿಗೆ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ. ತೆಲಂಗಾಣ ಹೈಕೋರ್ಟ್ ಜಾಮೀನು ಸಲ್ಲಿಕೆ ಮಾಡಿದೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ. ರೆಡ್ಡಿಗೆ ಹಲವು ಷರತ್ತುಗಳನ್ನು ಕೂಡ ವಿಧಿಸಲಾಗಿದೆ, ಕಂಡೀಷನ್ಸ್ ಇದೆ. ಹತ್ತು ಲಕ್ಷದ ಎರಡು ಶ್ಯೂರಿಟಿ, ಹಾಗೆ ಪಾಸ್ಪೋರ್ಟ್ ಅನ್ನು ಕೂಡ ಸರೆಂಡರ್ ಮಾಡಬೇಕು, ದೇಶ ಬಿಟ್ಟು ಹೋಗೋ ಹಾಗಿಲ್ಲ. ಇದು ಜನಾರ್ದನ್ ರೆಡ್ಡಿಗೆ ಹೈಕೋರ್ಟ್ ಕೊಟ್ಟಿರುವಂತಹ ಸ್ಪಷ್ಟ ಸೂಚನೆ. ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಜನಾರ್ದನ್ ರೆಡ್ಡಿಗೆ ಈಗ ರಿಲೀಫ್ ಸಿಕ್ಕಿದೆ. ತೆಲಂಗಾಣ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಆ ಮೂಲಕ ಸಿಬಿಐ ಕೋರ್ಟ್ ಏನು ತೀರ್ಪನ್ನ ಕೊಟ್ಟಿತ್ತು, ಅದರಲ್ಲಿ ಈಗ ಜನಾರ್ದನ್ ರೆಡ್ಡಿಗೆ ಒಂದು ದೊಡ್ಡ ಮಟ್ಟದ ರಿಲೀಫ್ ಅಂತ ಹೇಳಬೇಕು. ಹತ್ತು ಲಕ್ಷದ ಎರಡು ಶ್ಯೂರಿಟಿ, ಹಾಗೆ ಪಾಸ್ಪೋರ್ಟ್ ಅನ್ನ ನೀಡಬೇಕು, ಸರೆಂಡರ್ ಮಾಡಬೇಕು, ದೇಶ ಬಿಟ್ಟು ಹೋಗದಂತೆ ಸೂಚನೆಯನ್ನ ಬಹಳ ಸ್ಪಷ್ಟವಾಗಿ ಜನಾರ್ದನ್ ರೆಡ್ಡಿ ಅವರಿಗೆ ನೀಡಲಾಗಿದೆ.
ಸೊ ಅಕ್ರಮ ಗಣಿಗಾರಿಕೆ ಕೇಸ್ ಈ ಓಬಳಾಪುರಂ ಮೈನಿಂಗ್ ಮೂಲಕ ಎರಡ್ ಸಾವಿರದ ಏಳರಿಂದ ಒಂಬತ್ತರ ಆ ಒಂದು ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಈ ಭಾಗದಲ್ಲಿ, ಬಳ್ಳಾರಿ ಭಾಗದಲ್ಲಿ ಗಣಿಗಾರಿಕೆಯನ್ನು ಮಾಡಿದ್ದಾರೆ ಅನ್ನೋದು ಆರೋಪ ಇವರ ಮೇಲಿತ್ತು. ಅದಾದ್ಮೇಲೆ ಸಿಬಿಐ ಕೋರ್ಟ್ ಇತ್ತೀಚೆಗೆ ತೀರ್ಪನ್ನು ಕೂಡ ಪ್ರಕಟ ಮಾಡಿತ್ತು. ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಹರೀಶ್, ಸಿಬಿಐ ಕೋರ್ಟ್ ಏನು ಏಳು ವರ್ಷಗಳ ಜೈಲು ಹೇಳಿತ್ತು, ಅದರ ಜೊತೆಗೆ ಒಂದಷ್ಟು ಸಂಕಷ್ಟದಲ್ಲಿ ಇವ್ರೇನು ಸಿಲುಕಿದ್ರು. ಈಗ ತೆಲಂಗಾಣ ಹೈಕೋರ್ಟ್ನಲ್ಲಿ ಯಾವ ರೀತಿಯಾಗಿ ಇವರು ಅಪ್ಲೈ ಮಾಡಿದ್ರು, ದಾವೆ ಹೂಡಿದ್ರು, ಏನ್ ತೀರ್ಪು ಬಂದಿದೆ, ಏನೆಲ್ಲ ಕಂಡೀಷನ್ಸ್ ಇದೆ ಅಂತ ಜನಾರ್ದನ್ ರೆಡ್ಡಿಗೆ ಇದು ತಾತ್ಕಾಲಿಕ ರಿಲೀಫ್ ಅಂತ ಅನ್ಕೊಳ್ಬೋದಾ ಅಥವಾ ಒಂದು ಲಾಂಗ್ ಟರ್ಮ್ ಆದಂತ ರಿಲೀಫ್ ಅನ್ಕೊಳ್ಳೋದಾ?
ಆ ಹೌದು ಅವಿನಾಶ್, ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ತೆಲಂಗಾಣ ಹೈಕೋರ್ಟ್ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ. ಅಕ್ರಮ ಗಣಿ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐ ವಿಶೇಷ ನ್ಯಾಯಾಲಯ ಗಾಲಿ ಜನಾರ್ದನ್ ರೆಡ್ಡಿ ಸೇರಿದಂತೆ ಐವರು ಐವರು ಆರೋಪಿಗಳಿಗೆ, ಅಪರಾಧಿಗಳಿಗೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ವಿಧಿಸಿತ್ತು. ಇಂತಹ ಸಂದರ್ಭದಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಅವರು ತಮ್ಮ ಶಾಸಕ ಸ್ಥಾನದಿಂದಲೂ ಕೂಡ ಅನರ್ಹಗೊಂಡಿದ್ರು. ಮತ್ತೆ ಈ ಸ್ಪೀಕರ್ ಅವರು ಈ ಒಂದು ಶಾಸಕ ಸ್ಥಾನನ ಅನರ್ಹಗೊಳಿಸಿ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು. ಮತ್ತೆ ಏಳು ವರ್ಷಗಳ ಕಾಲ ಶಿಕ್ಷೆಯನ್ನು ಕೂಡ ಗಾಲಿ ಜನಾರ್ದನ್ ರೆಡ್ಡಿ ಅವರು ಅನುಭವಿಸಬೇಕಾಗಿತ್ತು. ಈ ಒಂದು ಸಿಬಿಐ ವಿಶೇಷ ನ್ಯಾಯಾಲಯದ ತೀರ್ಪಿನ ವಿರುದ್ಧ ಹೈ ತೆಲಂಗಾಣ ಹೈಕೋರ್ಟ್ ಮೆಟ್ಟಿಲೇರಿದ್ರು ಗಾಲಿ ಜನಾರ್ದನ್ ರೆಡ್ಡಿ ಅವರು. ಗಾಲಿ ಜನಾರ್ದನ್ ರೆಡ್ಡಿ ಅವರ ಅರ್ಜಿಯನ್ನ ಸ್ವೀಕಾರ ಮಾಡಿರುವಂತಹ ತೆಲಂಗಾಣ ಹೈಕೋರ್ಟ್ ಏನು ಸಿಬಿಐ ವಿಶೇಷ ನ್ಯಾಯಾಲಯ ಕೊಟ್ಟಿದ್ದಂತಹ ತೀರ್ಪಾಗೆ ತಡೆ ನೀಡಿರುವಂತಹದ್ದು. ಜೊತೆಗೆ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಜಾಮೀನನ್ನು ಕೂಡ ನೀಡಿದೆ. ಜಾಮೀನು ಕೊಡುವಂತಹ ಸಂದರ್ಭದಲ್ಲಿ ಅನೇಕ ಷರತ್ತುಗಳನ್ನು ಕೂಡ ಈಗ ತೆಲಂಗಾಣ ಹೈಕೋರ್ಟ್ ವಿಧಿಸಿರುವಂತಹದ್ದು. ಹತ್ತು ಲಕ್ಷದ ಎರಡು ಶ್ಯೂರಿಟಿಗಳನ್ನ ಕೊಡಬೇಕು ಅನ್ನುವಂತಹದನ್ನ ತೆಲಂಗಾಣ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದೆ. ಜೊತೆಗೆ ಭಾರತ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗಬಾರದು ಅನ್ನುವಂತ ಸೂಚನೆ, ಜೊತೆಗೆ ಪಾಸ್ಪೋರ್ಟ್ ಅನ್ನು ಕೂಡ ಸರೆಂಡರ್ ಮಾಡಬೇಕು ಗಾಲಿ ಜನಾರ್ದನ್ ರೆಡ್ಡಿ ಅನ್ನುವಂತಹದ್ದು. ಇದು ಒಂದ್ ಕಡೆ ಆದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ರಾಜಕೀಯವಾಗಿಯೂ ಕೂಡ ಮರುಜೀವ ಸಿಕ್ಕಂಗಾಗುತ್ತೆ. ಯಾಕಂತಂದ್ರೆ ಅವರು ಶಾಸಕ ಸ್ಥಾನದಿಂದ ಅನರ್ಹಗೊಂಡಿದ್ರು. ಶಾಸಕ ಸ್ಥಾನದಿಂದ ಅನರ್ಹಗೊಂಡಂತ ಸಂದರ್ಭದಲ್ಲಿ ಗಂಗಾವತಿಗೆ ಯಾವುದೇ ಕ್ಷಣದಲ್ಲೂ ಕೂಡ ಚುನಾವಣೆ ಘೋಷಣೆ ಆಗುವಂತಹ ಸಾಧ್ಯತೆ ಇತ್ತು. ಇಂತಹ ಸಂದರ್ಭದಲ್ಲಿ ಈಗ ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಆದೇಶ ಏನಿದೆ ಮತ್ತೆ ಸಿಬಿಐ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ಆದೇಶಕ್ಕೆ ತಡೆ ನೀಡಿರೋದ್ರಿಂದ ಈಗ ಗಾಲಿ ಜನಾರ್ದನ್ ರೆಡ್ಡಿ ಅವರ ಏನು ಶಾಸಕ ಸ್ಥಾನ ಅನರ್ಹಗೊಂಡಿದ್ರು, ಅದು ಕೂಡ ಈಗ ಶಾಸಕ ಸ್ಥಾನದಲ್ಲಿ ಅರ್ಹರಾಗ್ತಾರೆ, ಜೊತೆಗೆ ಮುಂದುವರಿಯುತ್ತೆ. ಮುಖ್ಯವಾಗಿ ಈಗ ತೆಲಂಗಾಣ ಹೈಕೋರ್ಟ್ ನಲ್ಲಿ ಇನ್ನ ನಿರಂತರವಾದಂತಹ ವಿಚಾರಣೆ ನಡೆಯುತ್ತೆ. ನಿಜಕ್ಕೂ ಗಾಲಿ ಜನಾರ್ದನ್ ರೆಡ್ಡಿ ಅವರು ಅಕ್ರಮ ಗಣಿಗಾರಿಕೆಯಲ್ಲಿ ಆರೋಪ ಅಪರಾಧವನ್ನ ಎಸಗಿದ್ದಾರಾ ಇಲ್ವಾ ಅನ್ನುವಂತಹದ್ದು ಈಗ ತೆಲಂಗಾಣ ಹೈಕೋರ್ಟ್ ನಲ್ಲಿ ಮೇಲ್ಮನವಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಈಗ ಸದ್ಯಕ್ಕೆ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಈಗ ತಾತ್ಕಾಲಿಕ ರಿಲೀಫ್ ಅಂತ ರಿಲೀಫ್ ಸಿಕ್ಕಿರುವಂತಹದ್ದು, ಒಂದ್ ಕಡೆ ಜಾಮೀನು ಸಿಕ್ಕಿರುವಂತಹದ್ದು.
ಓಕೆ
ಜೊತೆಗೆ ಸಿಬಿಐ ವಿಶೇಷ ನ್ಯಾಯಾಲಯ ಕೊಟ್ಟಂತಹ ತೀರ್ಪಿಗೆ ತೆಲಂಗಾಣ ಹೈಕೋರ್ಟ್ ಈಗ ತಡೆಯನ್ನ ಕೊಟ್ಟಿದೆ. ಇದರಿಂದ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ರಿಲೀಫ್ ಸಿಕ್ಕಿದೆ. ಇನ್ನು ಬಹುಮುಖ್ಯವಾಗಿ ಈಗ ಹೈಕೋರ್ಟ್ ನಲ್ಲಿ ಗಾಲಿ ಜನಾರ್ದನ್ ರೆಡ್ಡಿ ಅವರು ಕಾನೂನು ಸಮರವನ್ನ ಮುಂದುವರಿಸಬೇಕಾಗತ್ತೆ. ಸಿಬಿಐ ವಿಶೇಷ ನ್ಯಾಯಾಲಯ ಕೊಟ್ಟಂತ ತೀರ್ಪಿನ ವಿರುದ್ಧ ಅವರಿಗೆ ಹೋರಾಟವನ್ನ ಮಾಡಬೇಕಾಗತ್ತೆ.
Okay
ಅಂದ್ರೆ ತಾನು ಅಪರಾಧ ಮಾಡಿಲ್ಲ ಅನ್ನುವಂತಹದನ್ನ ತೆಲಂಗಾಣ ಹೈಕೋರ್ಟ್ ನಲ್ಲಿ ಈಗ ಗಾಲಿ ಜನಾರ್ದನ್ ರೆಡ್ಡಿ ಅವರು ಹೋರಾಟ ಮಾಡಿ ಸಾಬೀತನ್ನ ಪಡಿಸಬೇಕಾಗತ್ತೆ. ಅಲ್ಲಿವರೆಗೂ ಕೂಡ ಅವರು ಜಾಮೀನಿನ ಮೇಲೆ ಇರ್ತಾರೆ.
okay
ಜೊತೆಗೆ ಸಿಬಿಐ ವಿಶೇಷ ನ್ಯಾಯಾಲಯ ಕೊಟ್ಟಂತ ತೀರ್ಪು ಕೂಡ ಅಮಾನತ್ನಲ್ಲಿರುತ್ತೆ ಅನ್ನುವ.
yes okay Harish, ಇನ್ನಷ್ಟು ಮಾಹಿತಿ ಮುಂದಿನ ಹಂತದ ನಾವು ಮತ್ತೆ ಪಡಿತೀವಿ ಈಗ.